Hi, good morning, welcome to Prarthana Kannada vlog. ನಾನು ಬೆಳಗ್ಗೆನೇ ಅಂಗಡಿ ಹತ್ರ ಹೋದೆ, ಟಿಫನ್ ಎಲ್ಲ ಮುಗಿಸ್ಕೊಂಡು. ಇವತ್ತು ಸ್ವಲ್ಪ ಅಂಗಡಿ ಖಾಲಿ ಮಾಡ್ತಾರೆ, ಆರ್ಟೇಷನ್ ನಡೀತಾ ಇದೆ ಅಂತ ಹೇಳುತ್ತಲ್ವ, ಹಂಗಾಗಿ ಖಾಲಿ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ರು. ಈ ಐಟಮ್ಸ್ ಎಲ್ಲ ತೆಗೆದು ಬೇರೆ ಅಂಗಡಿಗೆ ಶಿಫ್ಟ್ ಮಾಡ್ತಾರೆ. ಒಂದು ಗೋಡನ್ ಇದೆ ಮತ್ತು ಇನ್ನೊಂದು ಎಕ್ಸ್ಟ್ರಾ ಅಂಗಡಿ ಇದೆ, ಆ ಅಂಗಡಿಗೆ ಶಿಫ್ಟ್ ಮಾಡ್ತಾರೆ. ಹಂಗಾಗಿ ಇವತ್ತು ಎಲ್ಲ ಸಂಜೆವರೆಗೂ ಇದೇ ಪ್ಲಾನಿಂಗು. ನಾನು ಸ್ವಲ್ಪ ಡಿಮಾರ್ಟ್ಗೆ ಹೋಗ್ಬರೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಇನ್ನು ಸ್ಕೂಲ್ ಬೇರೆ ಸ್ಟಾರ್ಟ್ ಆಯ್ತಲ್ವಾ, ಪ್ರತಿಯೊಂದು ಗ್ರಾಸರೀಸ್ ಮನೇಲಿ ಇರಬೇಕು. ಹಂಗಾಗಿ ರೇಷನ್ ಎಲ್ಲ ಖಾಲಿಯಾಗಿತ್ತು, ಬಾಕ್ಸ್ಗಳೆಲ್ಲ ತೆಗ್ದಿಟ್ಬಿಟ್ಟು ಬಂದಿದ್ದೀನಿ. ಸ್ವಲ್ಪ ಸಂಜೆ ಮೇಲೆ ಒಂದು ಆರು ಗಂಟೆ ಮೇಲೆ ಮನೆಗೆ ಹೋಗ್ಬಿಟ್ಟು ರೆಡಿ ಆಗಿಬಿಟ್ಟು ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ನೋಡೋಣ, ಮಂಗಳವಾರ ಮತ್ತು ಶುಕ್ರವಾರ ಸ್ವಲ್ಪ ಕಸ್ಟಮರ್ ಎಲ್ಲ ಕಡಿಮೆ ಇರ್ತಾರಲ್ವ, ಹಂಗಾಗಿ ಮಂಗಳವಾರ ಶುಕ್ರವಾರ ಆ ಟೈಮಲ್ಲಿ ಸಂಜೆ ಮೇಲೆ ಪ್ಲ್ಯಾನ್ ಮಾಡಿಕೊಂಡು ಹೋಗೋದು. ನಾನು ಮನೆಗೆ ಹೋಗ್ಬಿಟ್ಟು ಸ್ವಲ್ಪ ರೆಡಿಯಾಗಿ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಮನೆಗೆ ಬಂದೆ, ಇನ್ನು ಒಂದು ಎಂಟೂವರೆ ಹಂಗೆ ಬೀಗ ಹಾಕ್ಕೊಂಡು ನನ್ನ ಹಸ್ಬೆಂಡ್ ಬರ್ತಾರೆ. ಅಷ್ಟೊತ್ತಿಗೆ ಸ್ವಲ್ಪ ಕೆಲಸ ಇದೆ. ಮನೆಗೆ ಬಂದಿದ ತಕ್ಷಣ ನನಗನ್ಸೋದು ಒಂದು ಕಪ್ ಶುಂಠಿ ಟೀ ಮಾಡ್ಕೊಂಡು ಕುಡಿದು ಮಿಕ್ಕಿದ ಕೆಲಸ ಮಾಡ್ಕೋತೀನಿ. ಸ್ವಲ್ಪ ಗ್ರೋಸರೀಸ್ ಎಲ್ಲ ತೆಗ್ದಿಟ್ಟಿದ್ದೆ ಅಲ್ವಾ, ಅದನ್ನೆಲ್ಲ ಬಾಕ್ಸ್ನೆಲ್ಲ ಡಿಶ್ ವಾಷರ್ಗೆ ಹಾಕಬೇಕು. ಹಾಕ್ಬಿಟ್ಟು ಸ್ನಾನಕ್ಕೆ ಹೋಗಿ ಬಂದೆ. ನಾನಿನ್ನು ಇವಾಗ ಇವಾಗ ಡಿಶ್ ವಾಷರ್ಗೆ ಹಾಕಿದ್ದೀನಲ್ವಾ, ಆಫ್ ಮಾಡಿಬಿಟ್ಟು ಹೋದರೂ ಆಗುತ್ತೆ. ಇಲ್ಲ ನೈಟು ವಾಪಸ್ ಬಂದಮೇಲೆ, ಡಿ ಮಾರ್ಟಿಂದ ವಾಪಸ್ ಬಂದಮೇಲೆ ಆನ್ ಮಾಡಿಕೊಂಡ್ರು ನಡೆಯುತ್ತೆ ಅಂತ ಎಲ್ಲ ಫಸ್ಟೇ ತುಂಬಿಬಿಟ್ಟು ಸ್ವಲ್ಪ ಹೊತ್ತು ನೀಟಾಗಿ ನೆನ್ಕೊಂಡ್ರೆ ಗ್ರೋಸರೀಸ್ ಎಲ್ಲ ಹಂಗೆ ತೆಗ್ದ್ಬಿಟ್ಟು ಹಂಗೆ ಇಟ್ಟಿದ್ನಲ್ವ, ನೀಟಾಗಿ ವಾಶ್ ಆಗುತ್ತೆ ಅಂತ ಇಟ್ಟಿದ್ದೀನಿ. ಡಿಶ್ ವಾಷರ್ ಲಿಕ್ವಿಡ್ ಮಾತ್ರ ಹಾಕ್ಕೊಳ್ಳೋದು, ಉಪ್ಪು ಸಪ್ರೇಟ್ ಹಾಕೋತೀನಿ. ನಾವಿನ್ನು ಗ್ರೋಸರೀಸ್ ತೊಗೊಂಡು ಬರೋ ಅಷ್ಟೊತ್ತಿಗೆ ನೀಟಾಗಿ ಡ್ರೈ ಆಗಿರುತ್ತೆ ಅಂತ ಇವಾಗಲೇ ಹಾಕಿಟ್ಟಿದ್ದೀನಿ. ನೋಡ್ಬೋದು ನೀವು, ಎರಡೂವರೆ ಅವರ್ಗೆ ಇಟ್ಟಿದ್ದೀನಿ, ಎರಡು ಐವತ್ತ್ಮೂರು ಓಡ್ತಿದೆ. ನಾವು ವಾಪಸ್ ಬರೋ ಅಷ್ಟೊತ್ತಿಗೆ ಆಗಿರುತ್ತೆ ಅಂತ ಇನ್ನು ಡಿ ಮಾರ್ಟ್ ಹತ್ರ ಬಂದ್ವಿ. ಒಂದು ಏಯ್ಟ್ ತರ್ಟಿ ಆಗಿದೆ ಅನಿಸುತ್ತೆ ಈಗ ಟೈಮು. ನಾವು ಎಲ್ಲರೂ ಮನೆಗೆ ಹೋಗೋ ಟೈಮಲ್ಲಿ ಇವಾಗಲೇ ನೈಟಲ್ಲೇ ಜಾಸ್ತಿ ಹೋಗೋದು, ಸುಮಾರು ಸತಿ ನೈಟಲ್ಲೇ ಹೋಗೋದು. ಏನಾದರೂ ಎಮರ್ಜೆನ್ಸಿ ಇದ್ದಾಗ ಆಗಲಿ ಅಂಗಡಿ ಬೀಗ ಹಾಕ್ಕೊಂಡು ಈ ಟೈಮಲ್ಲಿ ಹೋಗ್ಬಿಟ್ಟು ವಾಪಸ್ ಏನಾದರೂ ತೀರಾ ಖಾಲಿಯಾಗಿತ್ತು ಗ್ರೋಸರೀಸ್ ಅನ್ನುವಾಗ ಅಂಗಡಿ ಬೀಗ ಹಾಕ್ಕೊಂಡು ಹಿಂಗಾಸೆ ಬಂದು ತೊಗೊಂಡು ಬರ್ತಾರೆ ನಮ್ಮ ಮನೆಯವರು. ನಾನು ಮಕ್ಕಳು ಹೋಗ್ತೀವಿ ಅಂದರೆ ಮಾತ್ರ ಸಂಜೆ ಟೈಮ್ ಎಂಟು ಗಂಟೆ ಎಂಟೂವರೆಗೆ ಟೈಮ್ ಮಾಡಿದ್ರೆ ಒಂದು ಹತ್ತು ಗಂಟೆವರೆಗೂ ಓಪನ್ ಇರುತ್ತೆ, ಒಂಬತ್ತು ಮುಕ್ಕಾಲು ಅಷ್ಟೊತ್ತಿಗೆ ಓಪನ್ ಇರುತ್ತೆ. ಅಲ್ಲಿವರೆಗೂ ಪರ್ಚೇಸ್ ಮಾಡ್ಕೊಂಡು ಆರಾಮಾಗಿ ಬರ್ಬೋದು. ಎಲ್ಲರೂ ಆ ಟೈಮಲ್ಲೇ ಸ್ವಲ್ಪ ಖಾಲಿ ಇರುತ್ತೆ ಗ್ರೋಸರೀಸ್, ಏನು ಬೇಕೋ ಅದು ಆರಾಮಾಗಿ ಶಾಪ್ ಮಾಡಿಕೊಂಡು ಬರ್ಬೋದು. ಇನ್ನು ಬೆಳಗ್ಗೆಯಿಂದ ಮಧ್ಯಾಹ್ನ ಸಂಜೆವರೆಗೂ ಜನ ಇದ್ದೇ ಇರ್ತಾರೆ. ಈ ಟೈಮಲ್ಲೇ ಸ್ವಲ್ಪ ಕಡಿಮೆ ಇರ್ತಾರೆ. ಹಾಗಾಗಿ ನಾವು ಯಾವಾಗಲೂ ಇದೇ ಟೈಮಲ್ಲೇ ಹೋಗೋದು. ಪ್ರತಿಯೊಂದು ರೇಷನ್ ಐಟಮ್ ಇರ್ಬೋದು, ಶಾಂಪೂ, ಸೋಪು ಮತ್ತು ಪೇಸ್ಟ್ ಆಗಿರ್ಬೋದು, ಪಾತ್ರೆ ತೊಳೆಯೋ ಡಿಟರ್ಜೆಂಟ್ ಆಗಿರ್ಬೋದು, ಪ್ರತಿಯೊಂದು ಅದರದ್ದೇ ಆದ ಬೆಲೆಗಳಿರುತ್ತೆ. ನಾವು ಯಾವ್ದು ಬೇಕೋ ಅದು ಚಾಯ್ಸ್ ಮಾಡಿಕೊಂಡು ತರೋ ಆಪ್ಷನ್ನಲ್ಲಿರುತ್ತೆ ಇದು ನಮಗೆ. ರೇಷನ್ ಅಂಗಡಿಗೆ ಹೋದರೆ ಹಂಗಲ್ಲ, ಅವ್ರಿಗೆ ಯಾವುದು ಎಕ್ಸ್ಪಿ ಇವಾಗ ಡೇಟ್ ಎಕ್ಸ್ಪಿರಿಮೆಂಟ್ ಆಗ್ತಾಯಿದೆ ಅನ್ನೋವಾಗ ಮಾತ್ರ ಅದು ನಮಗೆ ಕೊಟ್ಟು ಇನ್ನು ಸ್ವಲ್ಪ ದಿನ ಇದೆ, ಇನ್ನು ನೆಕ್ಸ್ಟು ನಮಗೆ ಯೂಸ್ ಆಗುತ್ತೆ ಅನ್ನೋದಾದರೆ ಅವ್ರು ಮಡಿಕೊಂಡು ಆ ಥರ ಕೊಡೋ ಸಾಧ್ಯತೆ ಜಾಸ್ತಿಯೇ ಇರುತ್ತೆ. ಮತ್ತು ಅವ್ರು ಕೊಟ್ಟಿದ್ದನ್ನ ಅವರು ರೆಫರ್ ಮಾಡ್ತಾರೆ, ಈ ಥರದ್ದು ಚೆನ್ನಾಗಿರುತ್ತೆ, ಈ ಥರದ್ದು ತೊಗೊಳ್ಳಿ ಅಂತ ರೆಫರ್ ಮಾಡ್ತಾರೆ. ಅದನ್ನು ನಾವು ಓಕೆ ಅಂತ ತೊಗೊಂಡು ಬರಬೇಕಾಗುತ್ತೆ, ಅನಿವಾರ್ಯತೆ ಆಗಿಬಿಡುತ್ತೆ ಅದು. ಓಕೆ, ಇಲ್ಲಿ ಹಾಗಲ್ಲ, ನಮಗೆ ಯಾವ್ದು ಬೇಕು ತೊಗೊಳ್ಬಹುದು, ಬೇಡ ಅಂದಿದ್ದು ಮತ್ತೆ ಯೋಚನೆ ಮಾಡಿ ಅಲ್ಲಿ ಇಟ್ಬಿಟ್ಟು ಬರ್ಬಹುದು. ಆ ಥರ ಆಪ್ಷನ್ ಇರೋದ್ರಿಂದ ನಮ್ಗೆ ಯಾವ್ದು ಯೂಸ್ ಆಗುತ್ತೆ ಯಾವ್ದು ಇಲ್ಲ. ಈಗ ನೋಡಿ, ಬೇಳೆನೇ ಮೂರು ಥರ ಇದೆ ಅಲ್ಲಿ. ನಮ್ಗೆ ಯಾವ್ದು ಆಪ್ಷನ್, ನಮ್ಗೆ ಯಾವುದು ರೇಟು ನಾವು ತೊಗೊಳೋಂಥ ಅರ್ಹತೆ ಇದೆ ಆ ಥರದ್ದು ನೋಡಿ ತೊಗೊಳ್ಬಹುದು. ಆ ಥರನೂ ಒಳ್ಳೊಳ್ಳೆ ಬೆನಿಫಿಟ್ ಇದೆ. ಆಫ್ಟರ್ ಆಲ್ ನಮಗೆ ಅಷ್ಟು ಅಮೌಂಟು ಇಲ್ಲ ನಮ್ಮ ಹತ್ರ, ಸ್ವಲ್ಪ ಕಡಿಮೆ ಇದೆ ಅನ್ನುವಾಗ ಬ್ಯಾಸ್ಕೆಟ್ ಬರುತ್ತೆ ನೋಡಿ, ಬ್ಯಾಸ್ಕೆಟಲ್ಲಿ ನಮ್ಮ ಬಜೆಟ್ ಏನಿರುತ್ತೋ ಅದನ್ನು ಶಾಪಿಂಗ್ ಮಾಡ್ಕೊಂಡು ಆರಾಮಾಗಿ ಬರ್ಬೋದು. ಎಷ್ಟೊತ್ತು ಶಾಪ್ ಮಾಡಿದ್ರು ಯಾರೇನು ತೊಂದರೆ ಕೊಡೋಲ್ಲ. ನೋಡಿ ಎಷ್ಟು ಆಫರ್ ಇರುತ್ತೆ ಅಂದರೆ ಹದಿನೈದು ರೂಪಾಯಿ ಇಪ್ಪತ್ತು ರೂಪಾಯಿ ಆಫರ್ ಇರುತ್ತೆ. ಆದರೆ ರೇಷನ್ ಅಂಗಡೀಲಿ ಏನಿರುತ್ತೆ, ಎಮ್ ಆರ್ ಪಿ ಮೇಲೆ ಏನು ರೇಟ್ ಇರುತ್ತೋ ಅದನ್ನೇ ತೊಗೊತಾರೆ. ಇಲ್ಲಿ ಡಿಸ್ಕೌಂಟ್ ಅಂತ ಏನೂ ಇರೋಲ್ಲ. ಎಷ್ಟು ಒಂದು ನಾಲ್ಕು ಸಾವಿರ ರೇಷನ್ ತೊಗೊಂಡಿದ್ರೆ ಮಿನಿಮಮ್ ಹತ್ತತ್ರ ಅಂದರೂ ಒಂದೂವರೆ ಎರಡು ಸಾವಿರ ರೂಪಾಯಿ ಲಾಸ್ ಮಾಡಿಕೊಂಡೇ ಬಂದಿರ್ತೀವಿ. ಇಲ್ಲಿ ಎಷ್ಟು ನಾವು ಅಷ್ಟು ration M R P rate ಮತ್ತು ಡಿಸ್ಕೌಂಟ್ ರೇಟು ಕನೆಕ್ಟ್ ಮಾಡಿ ನೋಡಿದಾಗ ನಾವು ಲಿಸ್ಟ್ ಇಕ್ಕೊಂಡು ಹತ್ತತ್ರ ಒಂದೂವರೆ ಎರಡು ಸಾವಿರ, ಸಾವಿರದ ಒಂಬೈನೂರು ಈ ಥರ ಉಳಿಸಿದ್ದು ಅಂತ ನಾವು ಇಬ್ಬರು ಕೂತ್ಕೊಂಡು ನಾನು ನನ್ನ ಹಸ್ಬೆಂಡ್ ಈ ಥರದ್ದೆಲ್ಲ ನೋಡಿದ್ದೀವಿ ನಾವು. ಹಾಗಾಗಿ ನಾನು ಹೇಳೋ ಸಾಧ್ಯತೆ ಆಯಿತು. ನಾವು ಬಿಲ್ಲಿಂಗ್ವರೆಗೂ ಬ ಬರುವಾಗ ಕೂಡ ಅದನ್ನು ಕ್ಯಾನ್ಸಲ್ ಮಾಡೋ ಚಾನ್ಸಸ್ ಜಾಸ್ತಿನೇ ಇರುತ್ತೆ. ಬೇಡ ಅಂತ ಹೇಳಿದ್ರೆ ಅವ್ರು ಖಂಡಿತವಾಗ್ಲೂ ತೊಗೊಂಡೋಗಿ ಅದೇ ಜಾಗಕ್ಕಿಟ್ಟು ಅಮೌಂಟ್ ವಾಪಸ್ ಮಾಡ್ತಾರೆ. ಈ ಥರದ್ದೆಲ್ಲ ಇರುತ್ತೆ. ಒಂದು ಸೆವೆನ್ ಡೇಸ್ಗೆ ವಾಪನ್ ವಾಪಸ್ ಕೂಡ ತೊಗೊಂಡೋಗಿ ಕೊಡ್ಬೋದು, ನಮ್ಗೆ ಅದು ಯೂಸ್ ಆಗ್ತಾಯಿಲ್ಲ ಅಂತ ಅಂದಾಗ. ಈ ಥರದ್ದೆಲ್ಲ ಆಪ್ಷನ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ನಮಗೆ ಯಾವ್ದು ಬೇಕೋ ಅದು ಚಾಯ್ಸ್ ಮಾಡಿಕೊಂಡು ನಾವು ವಾಪಸ್ ಬರಬಹುದು. ಹಾಗಾಗಿ ನಾನು ಯಾವಾಗಲೂ ಡಿಮಾರ್ಟ್ಗೆ ಹೋಗೋದು ಸಂಜೆ ಟೈಮ್ ಎಂಟು ಗಂಟೆ ಎಂಟೂವರೆಗೆ ಹೋದ್ರೂ ಒಂಬತ್ತು ಮುಕ್ಕಾಲು ಒಂದು ಅವರ್ ಒಂದೂವರೆ ಅವರ್ ಶಾಪ್ ಮಾಡಿದ್ರೆ ಬೇಜಾನಾಯಿತು. ನಾನು ಒಂದು ಕಡೆ ಏನಾದರೂ ತೊಗೊಳ್ತಾ ಇದ್ದರೆ ನನ್ನ ಹಸ್ಬೆಂಡು ಪೇಸ್ಟ್ ಆಗಿರ್ಬೋದು, ಬ್ರಷಸ್ ಆಗಿರ್ಬೋದು, ಸೋಪು ನಾವು ಯಾವ ಸೋಪ್ ಯೂಸ್ ಮಾಡ್ತೀವಿ, ಈಗ ಪ್ರಾರ್ಥನಾ ಚಿನ್ನು ಶಾಂಪು ಏನು ಯೂಸ್ ಮಾಡ್ತಾರೆ, ಮತ್ತು ಬಾಡಿ ವಾಶ್ ಯಾವ್ದು ಯೂಸ್ ಮಾಡ್ತಾರೆ ಅದೆಲ್ಲ ಗೊತ್ತಿರುತ್ತಲ್ವ. ಆಲ್ಮೋಸ್ಟು ತೊಗೊಂಡು ಬಂದು ಬಂದು ರೂಢಿ ಆಗಿರೋದ್ರಿಂದ ಅವ್ರು ಅದನ್ನು ತೊಗೊಂಡು ಬರ್ತಾರೆ. ಮತ್ತು ಯಾವಾಗಲೂ ಅಂಗಡೀಲಿ ಇರೋದ್ರಿಂದ ಸ್ವಲ್ಪ ಮೈಂಡು ಡೈವರ್ಟ್ ಆಗುತ್ತೆ, ಫ್ರೆಶ್ನೆಸ್ ಅನಿಸುತ್ತೆ. ಆ ಜನದ ಮಧ್ಯೆ ಓಡಾಡುವಾಗ ಪ್ರತಿಯೊಂದು ಐಟಮ್ಸ್ ನೋಡಬೇಕಾದ್ರೆ ಈ ಥರ ಡಿಸ್ಕೌಂಟು ನಮ್ಮ ಮನೆಯವ್ರು ತುಂಬ ಚೆನ್ನಾಗಿ ನೋಡಿ ನೋಡಿ ಹೇಳ್ತಾರೆ, ಇಷ್ಟಿದೆ ಡಿಸ್ಕೌಂಟ್, ಇದು ಇದು ಬೆನಿಫಿಟ್ ಇದೆ ತಗೋ ಅಂತ ಹೇಳ್ತಾ ಇರ್ತಾರೆ. ಹಂಗಾಗಿ ನನಗೆ ಇವ್ರ ಜೊತೆ ಹೋದರೆ ಒಂದು ಸ್ವಲ್ಪ ಅಮೌಂಟ್ ಸೇವ್ ಮಾಡ್ಬೋದು ಅನ್ನೋದು ಅಷ್ಟೇ. ನಿಮಗೂ ಕೂಡ ಏನಾದರೂ ಈ ಥರ ಎಕ್ಸ್ಪೀರಿಯೆನ್ಸ್ ಆಗಿದೆ, ಇಲ್ಲ ರೇಷನ್ ಅಂಗಡೀಲಿ ತರೋದೇ ಬೆನಿಫಿಟ್ ಅಂತ ಹೇಳಿದ್ರೆ ಆ ಥರ ಕಾಮೆಂಟ್ ಮಾಡಿ ತಿಳಿಸಿ. ಏನಾದರೂ ಆಪ್ಷನ್ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಎಷ್ಟೋ ಜನ ವೀಡಿಯೋ ನೋಡೋರ್ಗೂ ಹೆಲ್ಪ್ ಆಗುತ್ತೆ. ಮತ್ತು ನಾನು ಸಹ ಏನಾದರೂ ಮಿಸ್ಟೇಕ್ ಮಾಡ್ತಾಯಿದ್ರೆ ಅದರಲ್ಲಿ ನಾನು ತಿಳ್ಕೊತೀನಿ.
ಇನ್ನು ಇದೆಲ್ಲ ಬಂದು ಫ್ರಿಜ್ ಸೆಕ್ಷನ್. ಇಲ್ಲಿ ಹಾಲು, ಮೊಸರಾಗಿರ್ಬೋದು, ಬೆಣ್ಣೆ ಆಗಿರ್ಬೋದು, ಮತ್ತು ಪನ್ನೀರು ಈ ಥರದ್ದೆಲ್ಲ ತುಂಬ, ನಂದಿನಿ ಆಗಿರ್ಬೋದು, ಮಿಲ್ಕಿ ಮಿಸ್ಟಿ ಅವ್ರದ್ದು, ಈ ಥರ ಬೇರೆ ಬೇರೆ ಥರ ಕಂಪ್ನಿದು ಆಫರ್ ಇರುತ್ತೆ. ಆಫರ್ ನೋಡಿ ನೋಡಿ ನಾವು ಚಾಯ್ಸ್ ಮಾಡಿಕೊಂಡು ತೊಗೊಬೋದು. ನಾನು ಪನ್ನೀರ್ ಆಗಿರ್ಬೋದು, ಚೀಸ್ ಆಗಿರ್ಬೋದು, ಮಿಲ್ಕಿ ಮಿಸ್ಟಿ ಅವ್ರದ್ದು ಜಾಸ್ತಿ ಯೂಸ್ ಮಾಡ್ತೀನಿ. ಅದು ತುಂಬ ಚೆನ್ನಾಗಿರುತ್ತೆ, ಯೂಸ್ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಇವ್ರು ನೋಡಿ ಡಿಮಾರ್ಟ್ಗೆ ಹೋದರೆ ಬಿಡ್ತಾರಾ, ಐಸ್ ಕ್ರೀಮ್ ಎಲ್ಲ ಹುಡುಕ್ತಾ ಇದ್ದಾರೆ. ಅದು ಕೂಡ ಆಫರ್ ಇರುತ್ತೆ, ಮೂವತ್ತೊಂದು ಪರ್ಸೆಂಟ್, ತರ್ಟಿ ಏಯ್ಟ್ ಪರ್ಸೆಂಟ್ ಈ ಥರ ಆಫರ್ ಇರುತ್ತೆ. ದೊಡ್ಡ ದೊಡ್ಡ ಬಾಕ್ಸು ಒಂದು ಕೆ ಜಿದು ಮತ್ತು ಅರ್ಧ ಕೆ ಜಿದು ಈ ಥರದ್ದೆಲ್ಲ ಆಫರ್ ಇರುತ್ತೆ. ಇನ್ನು ಇದು ನೋಡ್ಬೋದು, ಡೈರಿ ಡೇ ಕಡೆಯಿಂದ ಕುಲ್ಫಿ ಕುಲ್ಫಿ ಬರುತ್ತಲ್ವ, ಅದು ಮಡಕೆ ಸೈಜಲ್ಲಿ ಕೊಟ್ಟು ಕೊಟ್ಟಿದ್ದಾರೆ. ತುಂಬ ತುಂಬ ಅಟ್ರಾಕ್ಟಿವ್ ಆಗಿತ್ತು. ಅಮೌಂಟು ಕೂಡ ಜಾಸ್ತಿ ಇತ್ತು, ಹಂಡ್ರೆಡ್ ರುಪೀಸ್ ಇದು ಇಷ್ಟಕ್ಕೆ. ಹಾಗಾಗಿ ಅದನ್ನು ತೊಗೊಂಡಿಲ್ಲ ನಾವು. ಇನ್ನು ಮನೇಲಿ ಏನು ಡಿಶ್ ವಾಷರ್ಗೆ ಹಾಕಿದ್ನಲ್ವ ಬಾಕ್ಸ್ಗಳೆಲ್ಲ, ನಾನು ಆಲ್ಮೋಸ್ಟ್ ಎಲ್ಲ ಇಲ್ಲೇ ತೊಗೊಂಡಿದ್ದು. ಒಂದು ಬಂದು ಒಂದು ಬಾಕ್ಸ್ ಬಂದು ನೈಂಟಿ ನೈನ್ ರುಪೀಸ್, ಮತ್ತು ಚಿಕ್ಕದು ಬಂದು ಸಿಕ್ಸ್ಟಿ ನೈನೋ ಏನೋ ಇರುತ್ತೆ, ಸೆವೆಂಟಿ ನೈನೋ ಸಿಕ್ಸ್ಟಿ ನೈನೋ ಒಂದು ಪೀಸ್ ಇರುತ್ತೆ.
ಈ ಥರದ್ದು ಒಂದು ಶುಗರ್ ಹಾಕೋಕೆ ಮತ್ತು ಟೀ ಪೌಡರ್ ಮತ್ತು ಕಾಫಿಗೆ ಬೇಕಾಗಿತ್ತು. ಪ್ರತಿಯೊಂದ್ರ ಮೇಲೂ ಟೀ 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 ಅಂತಲೇ ಬರೆದಿತ್ತು. ಟೀ ಪೌಡ್ರದ್ದು ಮಾತ್ರ ಇದು ಒನ್ ಟ್ವೆಂಟಿ ನೈನ್ ಇದೆ. ಕಾಫಿ ಶುಗರ್ ಅಂತ ಬರೆದಿದ್ರೆ ಒಂದು ಬೇಕಾಗಿತ್ತು, ಆ ಸೆಟ್ ಬೇಕಾಗಿತ್ತು. ನಾನು ಹುಡುಕ್ತಾ ಇದ್ದೆ. ಫ್ಲಿಪ್ಕಾರ್ಟು ಅಮೆಝಾನಲ್ಲಿ ಸ್ವಲ್ಪ ನಾನು ಶಾಪಿಂಗ್ ಕಡಿಮೆನೇ, ಅಂದರೆ ನನಗೆ ಬೇಕು ಅನ್ಸಿದ್ರೆ ಅನಿವಾರ್ಯತೆ ಇತ್ತೇ ಇತ್ತು, ಇದೆಲ್ಲೂ ಸಿಗ್ತಾ ಇಲ್ಲ ಅಂದಾಗ ಚೆನ್ನಾಗಿದ್ದರೆ ನೋಡಿ ತೊಗೊತೀನಿ, ಇಲ್ಲಾಂದರೆ ಖಂಡಿತವಾಗ್ಲೂ ನಾನು ತೊಗೊಳಲ್ಲ. ಅದು ನನ್ನ ಹಸ್ಬೆಂಡ್ ಅದ್ರಲ್ಲಿ ಮಾತ್ರ ಆ್ಯಪ್ ಇರೋದು, ನಾನು ಆ ಥರದ್ದೆಲ್ಲ ಯಾವುದೂ ಆ್ಯಪ್ ಇಟ್ಕೊಂಡಿಲ್ಲ. ಸುಮಾರು ಹಣ ವೇಸ್ಟ್ ಮಾಡ್ಬಿಟ್ಟಿದ್ದೀನಿ, ದುಡ್ಡು ವೇಸ್ಟ್ ಮಾಡಿದ್ದೀನಿ ಆ ಥರ. ಫಸ್ಟ್ ಫಸ್ಟು ಫ್ಲಿಪ್ಕಾರ್ಟ್ ಯಾವಾಗ ಸ್ಟಾರ್ಟ್ ಆಯಿತು ಅವಾಗ ಒಂದು ಆರು ವರ್ಷದ ಮುಂಚೆ ಜಾಸ್ತಿ ಖರ್ಚು ಮಾಡಿದ್ದೀನಿ. ಹಾಗಾಗಿ ಇವಾಗ ಅಷ್ಟು ಫ್ಲಿಪ್ಕಾರ್ಟ್ ಎಲ್ಲ ಚಾಯ್ಸ್ ಮಾಡಲ್ಲ. ಕಣ್ಣಾರೆ ನೋಡಿ ತೊಗೊಂಡಾಗ ಐದು ರೂಪಾಯಿ ಹತ್ತು ರೂಪಾಯಿ ಕೊಟ್ಟರೂ ಪರವಾಗಿಲ್ಲ, ನಮಗೆ ತುಂಬ ಚೆನ್ನಾಗಿದೆ ವರ್ತ್ ಇದೆ ಅನ್ನೋವಾಗ ನಾನು ತೊಗೊತೀನಿ. ಇನ್ನು ಮಕ್ಳನ್ನ ಕರ್ಕೊಬಂದ್ರಂತೂ ಈ ಸೆಕ್ಷನ್ ಮಕ್ಕಳು ಟಾಯ್ಸ್ ಎಲ್ಲ ಇರುತ್ತಲ್ವ, ಆ ಸೆಕ್ಷನ್ಗೆ ಬರ್ದಂಗೆ ಬರೋದೇ ಇಲ್ಲ. ಇಲ್ಲೊಂದು ಎರಡು ಸತಿ ನೋಡಿಕೊಂಡು ಅವ್ರು ವಾಪಸ್ ಬರೋದು. ಅಂದರೆ ಏನೂ ಕೊಡಿಸಲ್ಲ ನಿಜವಾಗ್ಲೂ, ಇವಾಗೆಲ್ಲ ಟೆಡಿ ಬೇರೆಲ್ಲ ಕೊಡಿಸಲ್ಲ ಆಲ್ಮೋಸ್ಟ್. ಆವಾಗ ಫರ್ನಿಚರ್ ಹಾಕೊಂಬರೋಕ್ಕೆ ಅಂತ ಹೋಗ್ತಾ ಇದ್ರಲ್ವ ಬೆಂಗಳೂರಿಗೆ, ಆವಾಗ ಶಿವಾಜಿನಗರದಲ್ಲಿ ತುಂಬ ಕಡಿಮೆಗೆ ಸಿಗೋದು ಟೆಡಿ ಬೇರೆಲ್ಲ, ದೊಡ್ಡ ದೊಡ್ಡದು. ಪ್ರಾರ್ಥನೆಗಂತೂ ಎಷ್ಟು ತಂದ್ಕೊಟ್ಟಿದ್ದಾರೋ, ಪಕ್ಕದಲ್ಲಿ ಹಾಕ್ಕೊಂಡು ಮಲಗೋದು, ಅದ್ರ ಮೇಲೆ ತುಳಿಯೋದು, ಹತ್ತೋದು ಮಾಡಿ ಮಾಡಿ ಇವಾಗ ಮಕ್ಕಳು ಎಜುಕೇಷನ್ ಕಡೆ ಗಮನ ಕೊಡಲ್ಲ ಅಂತ ಅಂದ್ಬಿಟ್ಟು ಎಲ್ಲ ಮೇಲೆ ಎತ್ತಿಟ್ಟು ಮೇಲೆ ಎತ್ತಿಟ್ಟಿದ್ದೀನಿ. ಸುಮಾರು ಒಂದು ನಾಲ್ಕು ಇದೆ, ದೊಡ್ಡದೇ ಇದೆ. ಹಾಗಾಗಿ ನಾನು ಇಲ್ಲೆಲ್ಲ ಏನೂ ಕೊಡಿಸಲ್ಲ, ಸುಮ್ಮನೆ ನೋಡ್ತಾ ಇದ್ದಾರೆ ಅಷ್ಟೇ. ಇನ್ನು ನಮ್ಮ ಏರಿಯಾದಲ್ಲಿ ಬಂದು ಯಾವುದೂ ಪುಟ್ಟ ಪಾಪುಗಳಿಲ್ಲ, ಹಂಗಾಗಿ ಮಕ್ಕಳು ಎಲ್ಲಾದರೂ ಕಂಡ್ರೆ ಈ ಥರ ಆಡಿಸ್ತಾ ಇದ್ದಾಳೆ. ಟೈಮ್ ಆಗಿತ್ತು ನಮಗೂ, ನಮ್ಮ ಮನೆಯವರು ನಗ್ತಾಯಿದ್ರು, ಯಾವ್ದಾದ್ರು ಮಗು ಕಂಡ್ರೆ ಹಿಂದೆ ಹೋಗ್ಬಿಡ್ತಾಳಲ್ಲ ಇವಳು, ಆಡಿಸ್ತಾ ಇದ್ದಾಳೆ ಅಂತ ಅಂದ್ಬಿಟ್ಟು. ಇನ್ನು ನಮಗೂ ಟೈಮ್ ಆಗಿತ್ತು, ಬಿಲ್ಲಿಂಗ್ ಎಲ್ಲ ಮಾಡಿಸ್ಕೊಂಡು ಹೊರ್ಗಡೆ ಹೋಗೋಣ ಅಂತ ನಾವು ಹೊರಗಡೆ ಬಂದ್ವಿ.
ಅಲ್ಲಿ ಒಂದು ಪಾಪು ಇತ್ತಲ್ವ, ಆಟ ಆಡಿಸ್ತಾ ಇದ್ಲಲ್ವ ಚಿನ್ನು, ಆ ಪಾಪುನ ನೋಡ್ಕೊಂಡಿರ್ತಾಳೆ. ಅವ್ರ ಅಪ್ಪ ಅಮ್ಮ ಆರಾಮಾಗಿ ಶಾಪಿಂಗ್ ಮಾಡಿಕೊಂಡು ಟೈಮ್ ಸ್ಪೆಂಡ್ ಮಾಡ್ಕೊಂಡು ಬರ್ಬೋದು, ಅಲ್ಲಿವರೆಗೂ ಚಿನ್ನುನ ಬಿಟ್ಟರೆ ನೋಡ್ಕೊಳ್ತ ನೋಡ್ಕೊಂಡಿರೋಳು ಅಂತ ಹೇಳ್ತಾಯಿದ್ರು. ಅಷ್ಟು ಮಕ್ಕಳು ಅಂತಂದರೆ ಅಷ್ಟು ಕೇರ್ ಮಾಡಿ ನೋಡ್ಕೋತಾಳವಳು. ಯಾವುದೇ ಮಗು ಆಗಿರ್ಬೋದು, ಯಾರದೇ ಆಟ ಸಾಮಾನು ಆಗಿರ್ಬೋದು, ಕುಂಡ್ರಿಸೋದು ಆಗಲಿ, ತೂಗೋದು, ಈ ಥರದ್ದೆಲ್ಲ ತುಂಬ ಚೆನ್ನಾಗಿ ಮಾಡ್ತಾಳೆ. ಇನ್ನು ನನ್ನ ತಂಗಿದೊಂದು ಪಾಪು ಇದೆ, ಇನ್ನು ಎಳೆ ಪಾಪು, ಒಂದು ಸೆವೆನ್ ಮಂತಲ್ಲಿ ಅನಿಸುತ್ತೆ. ಅವ್ರ ಅಮ್ಮಂಗೆ ಕುಡ್ಸೋಕೆ ಕೊಡ್ತಾ ಇರಲಿಲ್ಲ. ಆ ಥರ ಹಿಂಸೆ ಮಾಡಿ ಇಟ್ಕೊಂಡವಳು ಮಗನ. ಯಾವಾಗೂ ನನ್ನ ತೊಡೆ ಮೇಲೆ ಇರಬೇಕು, ಇದು ಕೃಷ್ಣ ಅಂತ ಎಲ್ಲ ಹೇಳಿ ನನ್ನ ತಂಗಿ ಮಕ್ಳಿಗೂ ಒಂದೊಂದು ಹೆಸ್ರಿಟ್ಬಿಟ್ಟಿದ್ದಾಳೆ. ಯಾವುದಾದ್ರೂ ಮಗು ನೋಡಿದ ತಕ್ಷಣ ಬೇರೆ ಬೇರೆದು ಪೆಟ್ ನೇಮ್ ಇಟ್ಬಿಟ್ಟು ಇವಳಷ್ಟು ಇವಳೇ ಆ ಥರ ಚಾಯ್ಸ್ ಮಾಡಿ ಕರೀತಾಳೆ. ಇನ್ನು ನಾವು ಸಹ ಸ್ವಲ್ಪ ಗ್ರೋಸರಿತು ಮತ್ತು ಬೇರೆ ಬೇರೆ ಥರ ಶಾಪಿಂಗ್ ಎಲ್ಲ ಮಾಡಿಕೊಂಡು ಹೊರಟ್ವಿ. ಇನ್ನು ತುಂಬ ಜನ ಇದ್ದರು, ಬೈಕ್ ಆಗಿರ್ಬೋದು, ಕಾರ್ ಆಗಿರ್ಬೋದು, ಇನ್ನು ತುಂಬ ಜನ ಇದ್ದರು. ಇವಾಗ ಸ್ವಲ್ಪ ಟ್ರಾಫಿಕ್ ಕಡಿಮೆನೇ ಇರುತ್ತೆ. ಒಂದು ಹತ್ತು ಗಂಟೆ, ಒಂಬತ್ತು ಮುಕ್ಕಾಲು ಹತ್ತು ಗಂಟೆ ಆಗಿದೆ. ನಮ್ಮ ರೋಡಲ್ಲಿ ಬಂದು ಕಡಿಮೆನೇ ಇದೆ. ಹಂಗಾಗಿ ನಾನೇ ಡ್ರೈವ್ ಮಾಡ್ತೀನಿ ಅಂತ ಮಾಡಿದೆ.
ಅಲ್ಲ, ಇಲ್ಲೇ ಇಡ್ಲಿನ ಪಲಾವ್ ಏನೋ ತಗೊಂಡು ಒಂದು ಮಾಡಿದ್ಲ.
ಮುದ್ದೆ ಮಾಡಿದೀನಿ ರೀ,
ಆಯ್ತು, ಸಾಕು ನೋಡಿ.
ಆಲೂಗಡ್ಡೆ ಬಜ್ಜಿ ಹಾಕೊಂಡ್ಬಿಟ್ಟೆ ಸಾಂಬಾರ್ಗೆ. ನೆಂಚ್ಕೊಳಕ್ಕೆ ಏನೂ ಇಲ್ಲ.
ಏನು ಬರ್ತಡೇ
ಬರ್ತಡೇ ವಿಶ್ ಮಾಡ್ಕೋತಾ ಇರೋದು.
ಅಲ್ಲೇನೋ ಬಜ್ಜಿ ಸಿಕ್ಕರೆ ಬಜ್ಜಿ ತಗೊಳಕ ನಡಿ.
ಏನು ಬೇಡ, ನಾನೇ ಮನೇಲಿ ಮಾಡ್ತೀನಿ. ಆಯಿಲ್ ಖಾಲಿ ಆಗ್ಬಿಟ್ಟಿತ್ತು, ತಗೊಂಡಿದ್ದೀನಲ್ವಾ, ಮಾಡ್ತೀನಿ. ಯಾಕೆ ಈ ಥರ ಹಾಕಿರೋದು?
ಈ ಕರ್ಗಮ್ಮ ಭಾನುವಾರ ಸೋಮವಾರ ಕರ್ಗ, ದೊಡ್ಡಬಳ್ಳಾಪುರ ಕರ್ಗ. ಭಾನುವಾರ ಸೋಮವಾರ ಕರ್ಗ ದೊಡ್ಡಬಳ್ಳಾಪುರ.
ನಾವಂತೂ ನೋಡೋಕ್ಕಾಗಲ್ಲ ಬಿಡು, ಕ್ಯೂನಲ್ಲಿ ನಿಂತ್ಕೊಂಡು.
ಓ ಅದು ಎದ್ದಳ ಕರ್ಗ.
ಹನ್ನೆರಡು ಗಂಟೆ ರಾತ್ರಿಗ.
ಓ ಈಚೆ ಬರೋಕ್ಕೆ ಹನ್ನೆರಡುವರೆ ಹನ್ನೊಂದು ಗಂಟೆ ಆಗೋದು ಈಚೆ ಬರೋಕ್ಕೆ.
ಅದೇ ಅಂಗಡಿ ಹತ್ರ ನಾ ನೆಕ್ಸ್ಟ್ ಸಂಜೆ ನಾಲ್ಕು ಗಂಟೆಗೆ ಬರುತ್ತಲ್ವಾ, ಒಂದು ನಾಲ್ಕು ಗಂಟೆ ಮೂರುವರೆ.
ಓ ಹಾಂ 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 ಸಂಜೆ ಎಲ್ಲ ಸೋಮವಾರ ಕರ್ಗ, ಮಂಗಳವಾರ ಬೆಳಗ್ಗೆ ಒಂದು ಹತ್ತನ ಒಂಬತ್ತು ಹತ್ತು ಗಂಟೆ ಬರ್ತದೆ.
ಎಲ್ಲಿ ರೀ, ಹೋದ ವರ್ಷ ನಮ್ಮ ಅಂಗಡಿ ಬಂದೆ ಬಂದಿದ್ದು ನಾಲ್ಕು ಗಂಟೆಗೆ ಬಂದಿತ್ತು.
ಹ್ಞೂ
ನೆಕ್ಸ್ಟ್ ಡೇಗೆ ಬೆಳಗ್ಗೆ ಬೆಳಗ್ಗೆ ಟೈಮು
ಬೆಳಗಿನ ಜಾವ.
ಇಪ್ಪತ್ನಾಲ್ಕು ಅವರ್ ಓಡಾಡುತ್ತೆ.
ಹಾಂ ಹಾಂ ಒಂದು ಗಂಟೆಗೆ ಬಂದರೆ ಒಂದು ಹನ್ನೊಂದು ಗಂಟೆ ಹತ್ತು ಗಂಟೆ ಹನ್ನೊಂದು ಗಂಟೆ ಅಷ್ಟರಲ್ಲ ಇಳಿಸ್ಬಿಡ್ತಾರೆ ಎಲ್ಲ ಕಡೆ ಓಡಾಡಿ.
ಹಾಂ ಹಾಂ ಡೇ ನೈಟ್ ಪೂರ್ತಿ.
ನೈಟ್ ಒಂದು ಗಂಟೆಯಿಂದ ಬೆಳಗ್ಗೆ ಒಂದು ಹತ್ತು ಹನ್ನೊಂದು ಗಂಟೆ ತನಕ ಅಷ್ಟೇ ಲಾಸ್ಟ್.
ನೈಟ್ ಹೊರಡೋದೇ ಹನ್ನೆರಡು ಗಂಟೆ ಆಗುತ್ತಲ್ರಿ, ಮತ್ತೆ ಎಷ್ಟೊತ್ತಿಗೆ ಸ್ಟಾಪ್ ಮಾಡ್ತಾರೆ?
ಹ್ಞೂ ಆಗುತ್ತೆ ಆಗುತ್ತೆ. ಬೆಳಗಿನ ಜಾವ ಒಂಬತ್ತು ಹತ್ತು ಗಂಟೆ ಹತ್ತು ಗಂಟೆ ಮೇಲೆ ತಿರ್ಗಾ ದೇವಸ್ಥಾನಕ್ಕೆ ಹೋಗಿ ಇಳಿಸ್ಬಿಡ್ತಾರೆ.
ಹಾಂ ಹಾಂ ಆದರೂ ತೂಕ ಹಿಡ್ಕೊಂಡು ಇರಬೇಕಲ್ವಾ?
ಒಂದು ಅವ್ರಿಗೆ ರೂಢಿ ಆಗಿ.
ಇನ್ನು ನಾವು ಮನೆ ಹತ್ರ ಬಂದ್ವಿ.
ಕೀ ಎಲ್ಲೈತಪ್ಪ? ಮನೆ ಬಂತು. ಕೀ ಎಲ್ಲೈತಪ್ಪ?
ಡಿಕ್ಕಿಲೈತೆ ಇಲ್ಲಿ.
ಎತ್ಕೋ.
ಇನ್ನು ಮನೆಗೆ ಬಂದು ಒಂದು ಹತ್ತು ಗಂಟೆ, ಒಂಬತ್ತು ಮುಕ್ಕಾಲು ಹತ್ತು ಗಂಟೆ ಆಗ್ಬಿಟ್ಟಿತ್ತು. ಎಲ್ಲರೂ ಮಲ್ಕೊಂಡಿದ್ರು. ಆ ಟೈಮಲ್ಲಿ ರೇಷನೆಲ್ಲ ಎತ್ಕೊಂಡು ಬಂದು ಒಳಗಡೆ ಇಟ್ಟು ಸಾಂಬಾರು ಬಿಸಿ ಇಟ್ಟೆ. ಸಾಂಬಾರು ಇತ್ತು, ಹಾಗಾಗಿ ಮಕ್ಳಿಗೋಸ್ಕರ ಬಿಸಿ ಅನ್ನ ಮಾಡ್ಕೋತಾ ಇದ್ದೀನಿ. ಮಧ್ಯಾಹ್ನ ಮಾಡ್ಕೊಂಡಿದ್ದು ಮುದ್ದೆ ಇತ್ತು. ನಾನೇನು ಮಿಸ್ಟೇಕ್ ಮಾಡಿದ್ದೀನಿ ಅಂದರೆ, ಡಿಶ್ ವಾಷರ್ನ ಯು ಪಿ ಎಸ್ ಕರೆಂಟಲ್ಲೇ ಕ ಪವರ್ ಹೋಗ್ಬಿಟ್ಟಿದೆ. ಇಲ್ಲಿ ಯು ಪಿ ಎಸ್ ಆನ್ ಆಗಿರೋದ್ರಿಂದ ಯು ಪಿ ಎಸ್ ಪವರಲ್ಲೇ ಡಿಶ್ ವಾಷರು ಓಡ್ಬಿಟ್ಟಿದೆ. ಆ ಥರ ಆಗಬಾರ್ದಂತೆ, ಸ್ವಲ್ಪ ಪ್ರಾಬ್ಲಮ್ ಆಗುತ್ತಂತೆ. ಹಂಗಾಗಿ ಯು ಪಿ ಎಸ್ ಹೊರ್ಟೋಗ್ಬಿಡುತ್ತೆ ಈ ಥರ ಹಾಕಿದ್ರೆ ಅಂತ ಅಂದ್ಬಿಟ್ಟು ನಮ್ಮ ಮನೆಯವ್ರು ಹೇಳ್ತಾಯಿದ್ರು. ಇಲ್ಲೇನೆಲ್ಲ ಕ್ಲೀನ್ ಆಗಿತ್ತು. ಈ ಥರ ಇನ್ನೊಂದು ಟೈಮ್ ಮಾಡಬೇಡ, ಡಿಶ್ ವಾಷರು ಮತ್ತು ಫ್ರಿಜ್ಜು ಎಲ್ಲ ಹೈ ವೋಲ್ಟೇಜ್ ಅಲ್ವಾ ಓಡೋದು, ಪ್ರಾಬ್ಲಮ್ ಆಗುತ್ತೆ. ಯು ಪಿ ಎಸ್ಸು ಮೊನ್ನೆ ಕೂಡ ಮೊನ್ನೆ ತಾನೇ ತಂದಿರೋದು, ಇನ್ನೂ ಒಂದು ಆರು ವರ್ಷಕ್ಕೆ ಮುಗ್ದೋಯ್ತು. ಮತ್ತೆ ಈಗ ರೀಸೆಂಟಾಗಿ ವಸ್ತು ತಂದಿರೋದು. ಹಾಗಾಗಿ ಈ ಥರ ಇನ್ನೊಂದು ಸತಿ ಆನ್ ಮಾಡಿಬಿಡ್ಬೇಡಪ್ಪ ಅಂತ ಹೇಳ್ತಾಯಿದ್ರು. ಯು ಪಿ ಎಸ್ ಅಲ್ಲಿ ಬಂದು ಮಿಕ್ಸಿ ಆಗಿರ್ಬೋದು, ಚಿಮ್ನಿ, ಫಿಲ್ಟರ್ ಈ ಥರದ್ದೆಲ್ಲ ಓಡುತ್ತೆ. Fridge, washing machine, dish washer ಈ ಥರ ಆನ್ ಆಗಲ್ಲ. ನಾವು ಡಿ ಮಾರ್ಟ್ಗೆ ಹೋದ್ಮೇಲೆ ಪವರ್ ಹೋಗಿದೆ. ಹಂಗಾಗಿ ಯು ಪಿ ಎಸ್ಸಲ್ಲೇ ಆನ್ ಮಾಡಿರೋದ್ರಿಂದ ಡಿಶ್ ವಾಷರ್ ಆನ್ ಮಾಡೋಗಿದ್ನಲ್ವ, ಹಂಗಾಗಿ ಅದು ಕೂಡ ಡಿಶ್ ವಾಷರ್ ಸಹ ಯು ಪಿ ಎಸ್ಸಲ್ಲೇ ಓಡ್ಬಿಟ್ಟಿದೆ. ಅದು ಒಂದು ಸ್ವಲ್ಪ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ವ್ಲಾಗಲ್ಲಿ ಮತ್ತೆ ಸಿಗೋಣ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ ಅಂದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. Thank you for watching. ಏನಾದರೂ ತಿಳಿಸೋದಿದ್ರೆ ಖಂಡಿತವಾಗ್ಲೂ ಒಂದು ಕಾಮೆಂಟ್ ಮಾಡಿ ತಿಳಿಸಿ. Thank you.